ಇನ್ನು ಕುಮಟಾ ಪಟ್ಟಣದ ಕೊಂಕಣ ಎಜುಕೇಷನ್ ಟ್ರಸ್ಟ್ನ ಜಾನಕಿ ಪ್ರಭು ಪ್ರತಿಭಾ ಚೈತನ್ಯ ಕೇಂದ್ರ ಕುಮಟಾದ ವತಿಯಿಂದ ತೋಟಗಾರಿಕಾ ವಿಭಾಗದ ಅಡಿಯಲ್ಲಿ ಮಕ್ಕಳು ಉತ್ತರ ಕನ್ನಡದ ದೇಶಿ ಭತ್ತದ ತಳಿಗಳ ಸಂರಕ್ಷಕನೆಂದೇ ಹೆಸರುವಾಸಿಯಾದ ಕೃಷಿ ತಜ್ಞ ನಾಗರಾಜ್ ಮೋಹನ್ ನಾಯ್ಕ ಕಾಗಲ್ ಅವರ ನಿವಾಸಕ್ಕೆ ಹಾಗೂ ಕೃಷಿ ಭೂಮಿಗೆ ಭೇಟಿ ನೀಡಿ ಮಾಹಿತಿ ಪಡೆದರು.
ಎಂಎ ಪದವೀಧರ ಯುವ ಕೃಷಿಕ ನಾಗರಾಜ ನಾಯ್ಕ್ 5-6 ವರ್ಷಗಳಿಂದ ತಮ್ಮ ಸೀಮಿತ ಕೃಷಿ ಪರಿಸರವನ್ನು ಪ್ರಯೋಗಶಾಲೆಯಾಗಿ ಪರಿವರ್ತಿಸಿ ಕಗ್ಗ ಸೇರಿ 600ಕ್ಕೂ ತಳಿಯ ಭತ್ತವನ್ನು ಬೆಳೆಸಿ ಸಂರಕ್ಷಿಸುತ್ತಾರೆ. ರಾಷ್ಟ್ರಮಟ್ಟದ ಇನ್ನೋವೇಟಿವ್ ಫಾರ್ಮರ್ ಪ್ರಶಸ್ತಿ ಪಡೆದ ಯುವಕ ಕೃಷಿಕ ನಾಗರಾಜ್ ನಾಯ್ಕ್ ಒಬ್ಬ ಸರಳ ಸಜ್ಜನಿಕೆಯ ಆದರ್ಶ ರೈತ, ನಿಜಕ್ಕೂ ಸ್ನೇಹಜೀವಿ. ಮನೆಗೆ ಬಂದಂತಹ ನಮ್ಮನ್ನು, ಮಕ್ಕಳನ್ನು ಪ್ರೀತಿ ಆದರದಿಂದ ಸ್ವಾಗತಿಸಿದರು. ತಮ್ಮ ಕೃಷಿ ಜೀವನ ಸಾಧನೆಯ ಹಾದಿಯನ್ನು ಮಕ್ಕಳೊಂದಿಗೆ ಹಂಚಿಕೊಳ್ಳುತ್ತಾ 600ಕ್ಕೂ ಹೆಚ್ಚು ದೇಶಿ ಭತ್ತದ ತಳಿಗಳ ಪರಿಚಯವನ್ನ ಮಾಡಿಕೊಟ್ಟರು. ಪ್ರಯಾಣ ಮಾಡಿ ಬಂದ ಮಕ್ಕಳಿಗೆ ಕಷಾಯ, ಬಿಸ್ಕೆಟ್ ನೀಡಿ ಉಪಚರಿಸಿದರು. ಮಕ್ಕಳಲ್ಲಿ ಕೃಷಿಯ ಕುರಿತು ಉತ್ಸಾಹ, ಚಿಲುಮೆಯನ್ನು ಮೂಡುವಂತೆ ಸ್ಫೂರ್ತಿದಾಯಕ ಮಾತುಗಳನ್ನಾಡಿದರು. ಮಕ್ಕಳಿಗೆ ಶುದ್ಧ ಕಾಂಡ್ಲಾ ಜೇನುತುಪ್ಪ ಉತ್ಪಾದನೆ, ಹೈನುಗಾರಿಕೆ, ಎರೆಹುಳು ಗೊಬ್ಬರದ ತಯಾರಿಕೆ, ಕೋಳಿ ಸಾಕಾಣಿಕೆ ಹೀಗೆ ಹಲವಾರು ವಿಷಯಗಳ ಮಾಹಿತಿ ನೀಡಿದರು. ಕೃಷಿ ಉಪಕರಣಗಳನ್ನು ಪರಿಚಯಿಸಿ ಅವುಗಳ ಬಳಕೆಯ ಕುರಿತು ಸಂಕ್ಷಿಪ್ತ ಮಾಹಿತಿಯನ್ನು ನೀಡಿದರು. ಸ್ವತಃ ತಮ್ಮ ಕೃಷಿ ಭೂಮಿಗೆ ಮಕ್ಕಳನ್ನು ಕರೆದುಕೊಂಡು ಹೋಗಿ ಮಕ್ಕಳೊಂದಿಗೆ ಮಕ್ಕಳಾಗಿ ಭತ್ತದ ಸಸಿಗಳನ್ನು ನಾಟಿ ಮಾಡುವ ವಿಧಾನಗಳನ್ನು ತೋರಿಸಿ ಹತ್ತಾರು ಬಗೆಯ ಭತ್ತದ ಸಸಿಗಳ ಪರಿಚಯವನ್ನ ಹಾಗೂ ಅದರ ವಿಶೇಷತೆಯನ್ನು ವಿವರಿಸಿದರು. ಮಕ್ಕಳು ಭತ್ತದ ಗದ್ದೆಗೆ ಇಳಿದು ಕೃಷಿಯ ನೈಜ ಅನುಭವವನ್ನು ಅನುಭವಿಸಿದರು. ಮಕ್ಕಳಲ್ಲಿ ಕೃಷಿಕನಾಗಬೇಕೆಂಬ ಬಯಕೆಯನ್ನು ಹೆಚ್ಚಿಸಿದರು. ಮಕ್ಕಳು ಸಹ ಅವರೊಂದಿಗೆ ಕುತೂಹಲ ಭರಿತರಾಗಿ ಪ್ರಶ್ನೆಗಳನ್ನ ಕೇಳಿ ಹೆಚ್ಚಿನ ಜ್ಞಾನ ಪಡೆದರು. ಸಿಕ್ಕ ಕಡಿಮೆ ಅವಧಿಯಲ್ಲಿ ಮಕ್ಕಳು ಹೆಚ್ಚು ಕಲಿತೇನೆಂಬ ತೃಪ್ತಿಯೊಂದಿಗೆ ಮರಳಿ ಅವರ ಮನೆ ಬಳಿ ಬಂದರು. ಆಗ ತಾನೇ ಕೃಷಿಯ ಸವಿಯನ್ನು ಸವಿದಿದ್ದ ಮಕ್ಕಳಿಗೆ ದೇಶಿ ಜೇನಿನ ಸವಿಯನ್ನ ಉಣಬಡಿಸಿ ನಮ್ಮ ಭೇಟಿಯನ್ನು ಇನ್ನಷ್ಟು ಸವಿನೆನಪಾಗಿಸಿದರು. ಕೊಂಕಣ ಎಜುಕೇಷನ್ ಸಂಸ್ಥೆಯ ಈ ಮಹತ್ತರ ಕಾರ್ಯವನ್ನು ಶ್ಲಾಘಿಸಿ ಮುಂದಿನ ವರ್ಷದೊಳಗೆ ಜಾನಕಿ ಪ್ರಭು ಚೈತನ್ಯ ಕೇಂದ್ರದ ತೋಟಗಾರಿಕಾ ವಿಭಾಗದಲ್ಲಿ 100ಕ್ಕೂ ಹೆಚ್ಚು ಮಕ್ಕಳು ಸೇರುವಂತಾಗಲಿ ಎಂದು ಹಾರೈಸಿದರು. ಜಾನಕಿ ಪ್ರಭು ಪ್ರತಿಭಾ ಚೈತನ್ಯ ಕೇಂದ್ರದ ಸಂಚಾಲಕರಾದ ವಿನಾಯಕ ಹೆಗಡೇಕರ್ ಕೃಷಿ ಸಂದರ್ಶನವನ್ನು ಉತ್ತಮವಾಗಿ ಸಂಘಟಿಸುವಲ್ಲಿ ಸಹಕರಿಸಿದರು. ತೋಟಗಾರಿಕೆ ವಿಭಾಗದ ಗುರುಗಳಾದ ಆದರ್ಶ ರೇವಣ್ಕರ್, ಸಹಾಯಕ ರಾಮಚಂದ್ರ ಉಪಸ್ಥಿತರಿದ್ದರು. Canara Plus News, Kumta.